ಸಂಪುಟ ಪುನರ್ರಚನೆ ಪಕ್ಕ. ಎರಡು ವರ್ಷ ಪೂರೈಸಿರುವ ಸರ್ಕಾರದಲ್ಲಿ ಬದಲಾವಣೆ ಮಾಡಬೇಕು ಅಂತ ಹೇಳಿ ಸ್ವಪಕ್ಷದ ನಾಯಕರೇ ಹೇಳ್ತಾ ಇದ್ದಾರೆ. ಈಗ ಬದಲಾವಣೆ ಮಾಡೋದಕ್ಕೆ ರೆಡಿ ಆಗಿದೆ ಸಿದ್ದರಾಮಯ್ಯನವರ ಸರ್ಕಾರ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಎರಡು ವರ್ಷ ಪೂರೈಸಿರುವ ಸರ್ಕಾರದಲ್ಲಿ ಬದಲಾವಣೆ. ಸಿಎಂ ಡಿಸಿಎಂ ಬಳಿ ಹಿರಿಯ ಶಾಸಕರು ಸಿಕ್ಕಾಪಟ್ಟೆ ಲಾಬಿ ಮಾಡ್ತಾ ಇದ್ದಾರೆ. ಸಚಿವ ಸ್ಥಾನಕ್ಕಾಗಿ ಹೈಕಮಾಂಡ್ಗೂ ದುಂಬಾಲು ಬಿದ್ದಿದ್ದಾರೆ. ಸಿಎಂ ಡಿಸಿಎಂ ಬಳಿ ಹೊಸಬರ ಪಟ್ಟಿ ರೆಡಿ ಆಗಿದೆ. ಯಾರೆಲ್ಲ ಔಟ್, ಯಾರೆಲ್ಲ ಇನ್, ಪ್ರತ್ಯೇಕ ಪಟ್ಟಿ ರೆಡಿ ಮಾಡಿಕೊಂಡಿರುವ ಉಭಯ ನಾಯಕರು. ಸಂಘಟನೆ ದೃಷ್ಟಿಯಿಂದ ಪುನರ್ರಚನೆ ಅನಿವಾರ್ಯ ಎಂಬ ಲೆಕ್ಕಾಚಾರ. ಜೂನ್ ಆರಕ್ಕೆ ಸಿಎಂ ಸಿದ್ದರಾಮಯ್ಯ ದೆಹಲಿ ಪ್ರವಾಸವನ್ನ ಕೈಗೊಳ್ಳಲಿದ್ದಾರೆ. ಸಂಪುಟ ಪುನರ್ರಚನೆ ಬಗ್ಗೆ ಹೈಕಮಾಂಡ್ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಮಾತುಕತೆಯನ್ನ ನಡೆಸ್ತಾರೆ. ಹೈಕಮಾಂಡ್ ಮುಂದೆ ಹೊಸ ಸಚಿವರ ಲಿಸ್ಟ್ ಅನ್ನ ಇಡ್ತಾರೆ ಸಿಎಂ ಸಿದ್ದರಾಮಯ್ಯನವರು. ಒಟ್ಟಾರೆ ಜೂನ್ನಲ್ಲಿ ಸಂಪುಟ ಪುನರ್ರಚನೆ ಆಗುವುದಂತೂ ಬಹುತೇಕ ಪಕ್ಕಾ ಅನ್ನೋದು ಗೊತ್ತಾಗ್ತಾ ಇದೆ. ಎರಡು ವರ್ಷ ಪೂರೈಸಿರುವ ಸರ್ಕಾರದಲ್ಲಿ ಬದಲಾವಣೆ ಆಗಲಿದೆ. ಸಿಎಂ ಡಿಸಿಎಂ ಬಳಿ ಹಿರಿಯ ಶಾಸಕರು ಲಾಬಿ ಮಾಡ್ತಾ ಇದ್ದಾರೆ. ಸಚಿವ ಸ್ಥಾನಕ್ಕಾಗಿ ಹೈಕಮಾಂಡ್ಗೂ ಕೂಡ ದುಂಬಾಲು ಬಿದ್ದಿದ್ದಾರೆ ಕೆಲವೊಂದಿಷ್ಟು ಜನ ಆಕಾಂಕ್ಷಿಗಳು. ಅದರಲ್ಲೂ ಹೊಸಬರ ಪಟ್ಟಿ ಈಗಾಗಲೇ ರೆಡಿ ಆಗಿದೆ. ಉಪ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಬಳಿ ಪ್ರತ್ಯೇಕ ಪಟ್ಟಿಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಸಂಘಟನೆಯ ದೃಷ್ಟಿಯಿಂದ ಈ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿರೋದು. ಹಾಗಾದ್ರೆ ಯಾರಿಗೆಲ್ಲ ಗೇಟ್ ಪಾಸ್ ನೀಡಲಾಗುತ್ತೆ ಸಂಪುಟದಿಂದ ಅನ್ನೋ ಕುತೂಹಲದ ಪ್ರಶ್ನೆ ಅಂತೂ ಇದ್ದೇ ಇದೆ. ಹಾಗಾದ್ರೆ ಯಾರನ್ನೆಲ್ಲ ಕೈ ಬಿಡ್ತಾರೆ ಸಂಪುಟದಿಂದ ಅನ್ನೋದನ್ನ ನಿಮಗೆ ಸ್ಕ್ರೀನ್ ಮೇಲೆ ನಾವು ವಿತ್ ಫೋಟೋ ತೋರಿಸ್ತಾ ಇದ್ದೀವಿ. ಡಿ ಸುಧಾಕರ್ ಅವರನ್ನು ಕೂಡ ಕೈ ಬಿಡಲಾಗುತ್ತೆ. ಜೊತೆಗೆ ಆರ್ ಬಿ ತಿಮ್ಮಾಪುರ ಅಬಕಾರಿ ಸಚಿವರು ಈಗ ಸದ್ಯಕ್ಕೆ ಅವರನ್ನ ಕೈ ಬಿಡುವಂತ ಸಾಧ್ಯತೆ ಇದೆ. ಕೆ ಎನ್ ರಾಜಣ್ಣ ಬಹಳ ಹಿರಿಯ ಸಚಿವರು, ಸಿದ್ದರಾಮಯ್ಯನವರ ಆಪ್ತರು ಕೆ ಎನ್ ರಾಜಣ್ಣ ಅವರು ಈಗ ಸ್ಪಷ್ಟವಾಗಿ ತಿಳಿಸ್ಬಿಟ್ಟಿದ್ದಾರೆ, ನಾನು ಚುನಾವಣಾ ರಾಜಕೀಯದಿಂದ ನಿವೃತ್ತಿಯನ್ನ ಪಡಿತಾ ಇದ್ದೀನಿ ಅಂತ ಹೇಳಿ. ಕೆ ಎನ್ ರಾಜಣ್ಣ ಅವರಿಗೂ ಕೂಡ ಸಂಪುಟದಿಂದ ಗೇಟ್ ಪಾಸ್ ನೀಡಲಾಗುತ್ತೆ. ಅದಾದ ನಂತರ ರಹೀಂ ಖಾನ್ ಪೌರಾಡಳಿತ ಸಚಿವರು, ರಹೀಂ ಖಾನ್ ಅವರಿಗೂ ಕೂಡ ಗೇಟ್ ಪಾಸ್ ನೀಡಲಾಗುತ್ತೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಇನ್ನು ನೆಕ್ಸ್ಟ್ ಕೆ ವೆಂಕಟೇಶ್ ಪಶು ಸಂಗೋಪನಾ ಸಚಿವ ಕೆ ವೆಂಕಟೇಶ್ ಅವರಿಗೂ ಕೂಡ ಸಂಪುಟದಿಂದ ಗೇಟ್ ಪಾಸ್ ನೀಡಲಾಗುತ್ತೆ ಅನ್ನೋ ಮಾಹಿತಿ ಇದೆ. ಇನ್ನು ಎಂ ಸಿ ಸುಧಾಕರ್ ಉನ್ನತ ಶಿಕ್ಷಣ ಸಚಿವರು ಎಂ ಸಿ ಸುಧಾಕರ್ ಅವರಿಗೂ ಕೂಡ ಗೇಟ್ ಪಾಸ್ ನೀಡಲಾಗುತ್ತೆ. ಅದಾದ ನಂತರ ಡಿ ಸುಧಾಕರ್ ಅವರು ಯೋಜನೆ ಮತ್ತು ಸಾಂಖ್ಯಿಕ ಸಚಿವ, ಅವ್ರಿಗೂ ಕೂಡ ಗೇಟ್ ಪಾಸ್ ನೀಡಲಾಗುತ್ತೆ. ಇನ್ನು ಶರಣಬಸಪ್ಪ ದರ್ಶನಾಪುರ್ ಸಣ್ಣ ಕೈಗಾರಿಕಾ ಸಚಿವರು ಇವರು, ಇವ್ರನ್ನು ಕೂಡ ಸಂಪುಟದಿಂದ ಕೈ ಬಿಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮಂಕಾಳ ವೈದ್ಯ ಮಂಕಾಳ ವೈದ್ಯ ಇದ್ದಾರಲ್ಲ, ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಸಚಿವ, ಇವರನ್ನು ಕೂಡ ಕೈ ಬಿಡಲಾಗುತ್ತೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ ಸಂಪರ್ಕದಲ್ಲಿದ್ದಾರೆ. ವೀರೇಶ್ ದಾನಿ, ಈಗ ಸಂಪುಟ ಪುನರ್ರಚನೆ ಆಗಿದ್ದೇ ಆದ್ರೆ ಯಾರಿಗೆಲ್ಲ ಗೇಟ್ ಪಾಸ್ ನೀಡಲಾಗುತ್ತೆ? ಗೇಟ್ ಪಾಸ್ ನೀಡಿದ್ದೇ ಆದ್ರೆ ಕಾರಣಗಳೇನು? ಯಾವ ಕಾರಣಕ್ಕಾಗಿ ಅವರನ್ನ ಸಂಪುಟದಿಂದ ಹೊರಗಡೆ ಕಳುಹಿಸಲಾಗುತ್ತೆ ಅಂತ?
ಸಚಿವ ಸಂಪುಟ ಪುನರ್ರಚನೆ ಆಗ್ಬೇಕು ಅಂತೇಳಿ ಸಾಕಷ್ಟು ಶಾಸಕರುಗಳು ಈಗಾಗಲೇ ಹೈಕಮಾಂಡ್ ಮೇಲೆ ಒತ್ತಡವನ್ನು ಸಹ ಹಾಕ್ತಾ ಇರುವಂತದ್ದು ಮತ್ತು ಲಾಬಿಯನ್ನು ಸಹ ಮಾಡ್ತಾ ಇರುವಂತದ್ದು. ವಿಶೇಷವಾಗಿ ಎರಡು ವರ್ಷ ಆದ ಬಳಿಕ ಹತ್ತು ಹತ್ತಕ್ಕೂ ಹೆಚ್ಚು ಸಚಿವರಿಗೆ ಗೇಟ್ ಪಾಸ್ ಅನ್ನ ಕೊಟ್ಟು ಹೊಸಬರಿಗೆ ಆದ್ಯತೆಯನ್ನು ಕೊಡ್ಲಿಕ್ಕೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿ ಕೆ ಶಿವಕುಮಾರ್ ಸೇರಿದಂತೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿರ್ಧಾರವನ್ನ ಮಾಡಿರುವಂತದ್ದು. ವಿಶೇಷವಾಗಿ ಇಲಾಖೆ ನಿರ್ವಹಣೆಯಲ್ಲಿ ವಿಫಲವಾಗಿರುವಂತದ್ದು ಮತ್ತು ಸರ್ಕಾರದ ಕೆಲಸಗಳಲ್ಲಿ ಆಕ್ಟಿವ್ ಆಗದೆ ಇರುವಂತಹ ಸಚಿವರಾಗಿರ್ಬೋದು ಮತ್ತು ಪಕ್ಷ ಸಂಘಟನೆಯಲ್ಲಿ ಪಕ್ಷ ಸಂಘಟನೆಗೆ ಸಹಕಾರವನ್ನ ಕೊಡದೇ ಇರತಕ್ಕಂಥ ಸಚಿವರು ಮತ್ತು ಇಲಾಖೆಯ ರಿಪೋರ್ಟ್ ಕಾರ್ಡ್ ನಲ್ಲಿ ಫೇಲ್ ಆಗಿರ್ತಕ್ಕಂಥ ಸಚಿವರುಗಳನ್ನ ಇದೀಗ ಬದಲಾವಣೆ ಮಾಡಲಿಕ್ಕೆ ಎಐಸಿಸಿ ಮತ್ತು ಸಿಎಂ ಸಿದ್ದರಾಮಯ್ಯನವರು ಮುಂದಾಗ್ತಾ ಇರುವಂತದ್ದು. ಅದರಲ್ಲೂ ವಿಶೇಷವಾಗಿ ಆರ್ ಬಿ ತಿಮ್ಮಾಪುರ ಆಗಿರ್ಬೋದು, ಕೆ ಎನ್ ರಾಜಣ್ಣ ಆಗಿರ್ಬೋದು ಮತ್ತು ರಹೀಂ ಖಾನ್, ಕೆ ವೆಂಕಟೇಶ್, ಡಿ ಸುಧಾಕರ್ ಮತ್ತು ಶರಣಬಸಪ್ಪ ದರ್ಶನಾಪುರ್ ಮತ್ತು ಮಂಕಾಳು ವೈದ್ಯ ಈ ಸಚಿವರ ಕಾರ್ಯವೈಖರಿ ಸಾಕಷ್ಟು ನಿಷ್ಕ್ರಿಯವಾಗಿರುವಂತದ್ದು ಮತ್ತು ಇಲಾಖೆಯಲ್ಲಿ ಯಾವುದೇ ರೀತಿಯಾದಂತಹ ಹೊಸತನವನ್ನ ತಂದುಕೊಡದೇ ಇರೋ ಹಿನ್ನೆಲೆಯಲ್ಲಿ ಈ ಸಚಿವರನ್ನು ಸಹ ಸಂಪುಟದಿಂದ ಕೈ ಬಿಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಇದೀಗ ಸಿಎಂ ಸಿದ್ದರಾಮಯ್ಯ ಮತ್ತು ಎಐಸಿಸಿ ನಾಯಕರು ಬಂದಿರುವಂತದ್ದು. ಯಾವ ಸಚಿವರುಗಳನ್ನ ಸಂಪುಟದಿಂದ ಕೈ ಬಿಡಲಾಗುತ್ತೆ ಅದೇ ಸಮುದಾಯ ಮತ್ತು ಅದೇ ಪ್ರಾಂತ್ಯದ ಸಚಿವರುಗಳಿಗೇನೆ ಶಾಸಕರುಗಳಿಗೆ ಆದ್ಯತೆಯನ್ನ ಕೊಡ್ಲಿಕ್ಕೆ ಇದೀಗ ಸಿಎಂ ಸಿದ್ದರಾಮಯ್ಯ ಮತ್ತು ಎಐಸಿಸಿ ನಾಯಕರು ಮುಂದಾಗ್ತಾ ಇರುವಂತದ್ದು. ಬಹುತೇಕವಾಗಿ ಜೂನ್ ನಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗುವುದು ಬಹುತೇಕ ಫಿಕ್ಸ್ ಅಂತ ಈಗಾಗಲೇ ಕಾಂಗ್ರೆಸ್ ಮೂಲಗಳು ಹೇಳ್ತಾ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ ಇದೀಗ ಹಿರಿಯ ಶಾಸಕರುಗಳು ಮತ್ತು ಪಕ್ಷನಿಷ್ಠ ನಿರತ ಶಾಸಕರುಗಳು ಎಲ್ಲರೂ ಸಹ ಹೈಕಮಾಂಡ್ ಮೇಲೆ ಒತ್ತಡವನ್ನ ಹಾಕ್ತಾ ಇದ್ದಾರೆ. ನಮಗೂ ಸಹ ಒಂದು ಅವಕಾಶವನ್ನ ಕೊಡಬೇಕು ಅನ್ನೋ ಒಂದು ಒತ್ತಡವನ್ನ ಹಾಕ್ತಾ ಇರುವಂತದ್ದು. ಇತ್ತೀಚೆಗಷ್ಟೇ ಕೆ ಎಚ್ ಮುನಿಯಪ್ಪ ಹಿರಿಯ ಸಚಿವರು ಸಹ ಹೇಳಿರುವಂತದ್ದು ಏನಂತಂದ್ರೆ, ಸಚಿವ ಸಂಪುಟಕ್ಕೆ ಹೊಸತನ ಬರಬೇಕು ಮತ್ತು ಯುವಕರಿಗೆ ಆದ್ಯತೆ ಸಿಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಆ ನಿಟ್ಟಿನಲ್ಲೇ ಇದೀಗ ಹೊಸಬರಿಗೆ ಆದ್ಯತೆ ಸಿಗುತ್ತೆ ಅನ್ನೋದು ಬಹುತೇಕವಾಗಿ ಪಕ್ಕ ಆಗ್ತಾ ಇರುವಂತದ್ದು. ರಾಮ್
ವೀರೇಶ್ ದಾನಿ, ಬಹಳ ಪ್ರಮುಖವಾಗಿ ಈಗ ಒಂದ್ ಕಡೆ ಕಾರಣಗಳು ಇರಬಹುದು, ಕರೆಕ್ಟ್ ಆಗಿರಬಹುದು ಕೆಲವೊಂದಿಷ್ಟು ಸಚಿವರನ್ನ ಕೈ ಬಿಡೋದಕ್ಕೆ. ಆದ್ರೆ ಯಾರೆಲ್ಲ ಅಂದ್ರೆ ಸಂಪುಟಕ್ಕೆ ಸೇರಿಸಿಕೊಳ್ಳುವಂತ ಸಾಧ್ಯತೆ ಇದೆ, ಯಾವೆಲ್ಲ ಶಾಸಕರನ್ನ?
ರಾಮ್ ಈಗಾಗ್ಲೇನೆ ಸಚಿವ ಸಂಪುಟದಿಂದ ಎಂಟರಿಂದ ಹತ್ತು ಸಚಿವರನ್ನ ಕೈ ಬಿಡುವುದು ಬಹುತೇಕವಾಗಿ ಪಕ್ಕ ಆಗಿರುವಂತದ್ದು. ಅದೇ ನಿಟ್ಟಿನಲ್ಲಿ ಸಚಿವ ಸಂಪುಟಕ್ಕೆ ಸೇರ್ಪಡೆ ಆಗ್ಲಿಕ್ಕೆ ಸುಮಾರು ಹದಿನೈದಕ್ಕೂ ಹೆಚ್ಚು ಶಾಸಕರುಗಳು ಈಗಾಗಲೇ ಅವರದೇ ರೀತಿಯಾದಂತಹ ಲಾಬಿ ಎಲ್ಲ ಮಾಡ್ತಾ ಇರುವಂತದ್ದು. ವಿಶೇಷವಾಗಿ ಮೂರರಿಂದ ನಾಲ್ಕು ಬಾರಿ ಗೆದ್ದಿರ್ತಕ್ಕಂಥ ಶಾಸಕರಾಗಿರ್ಬೋದು ಮತ್ತು ಪಕ್ಷನಿಷ್ಠ ಶಾಸಕರುಗಳು ಮತ್ತು ಹೈಕಮಾಂಡ್ ನ ಆಶೀರ್ವಾದ ಇರತಕ್ಕಂತ ಶಾಸಕರುಗಳು ಎಲ್ಲರೂ ಸಹ ಸಚಿವ ಸಂಪುಟ ಸೇರ್ಪಡ್ಲಿಕ್ಕೆ ಈಗಾಗಲೇ ತುದಿಗಾಲ ಮೇಲೆ ನಿಂತಿರುವಂತದ್ದು. ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನ ಒಕ್ಕಲಿಗ ಹಿರಿಯ ಶಾಸಕರಾಗಿರ್ತಕ್ಕಂಥ ಕೃಷ್ಣಪ್ಪ ಆಗಿರ್ಬೋದು, ಸುಬ್ಬಾರೆಡ್ಡಿ ಆಗಿರ್ಬೋದು, ಲಕ್ಷ್ಮಣ ಸವದಿ ಆಗಿರ್ಬೋದು, ಶಿವಲಿಂಗೇಗೌಡ, ಬಾಲಕೃಷ್ಣ, ಬಸವರಾಜ ರಾಯರೆಡ್ಡಿ, ಟಿ ಬಿ ಜಯಚಂದ್ರ, ವಿಶೇಷವಾಗಿ ಇತ್ತೀಚೆಗೆ ಸಚಿವ ಸಂಪುಟದಿಂದ ರಾಜೀನಾಮೆಯನ್ನು ಕೊಟ್ಟಿರ್ತಕ್ಕಂಥ ಬಿ ನಾಗೇಂದ್ರ ಅವರನ್ನು ಸಹ ಸಚಿವ ಸಂಪುಟ ಪುನರ್ರಚನೆ ವೇಳೆಯಲ್ಲಿ ನಾವು ಸೇರ್ಪಡೆ ಮಾಡ್ಕೋತೀವಿ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿರೋದ್ರಿಂದ ಬಿ ನಾಗೇಂದ್ರಗೂ ಸಹ ಅವಕಾಶ ಸಿಗುವಂತ ಸಾಧ್ಯತೆಗಳು ದಟ್ಟವಾಗಿ ಕಂಡು ಬರ್ತಾ ಇರುವಂತದ್ದು. ಅದರ ಜೊತೆಗೆ ಚಾಮರಾಜನಗರ ಶಾಸಕರಾಗಿರ್ತಕ್ಕಂಥ ಪುಟ್ಟರಂಗ ಶೆಟ್ಟಿ ಆಗಿರ್ಬೋದು, ಎನ್ ವೈ ಗೋಪಾಲಕೃಷ್ಣ ಹಿರಿಯ ಶಾಸಕರು, ಇವ್ರನ್ನೂ ಸಹ ಸಚಿವ ಸಂಪುಟಕ್ಕೆ ಸೇರ್ಪಡುವಂತ ಸಾಧ್ಯತೆಗಳು ಸಾಕಷ್ಟು ದಟ್ಟವಾಗಿ ಕಂಡು ಬರ್ತಾ ಇರುವಂತದ್ದು.
ಓಕೆ.
ರಾಮ್.